ನಮಸ್ತೆ, Consumer Bharat Newsಗೆ ಸ್ವಾಗತ. ಬಾಗಲಕೋಟ್ ಜಿಲ್ಲೆ ಮುಧೋಳ್ ನಗರದ ವಾರ್ಡ್ ನಂಬರ್ ಒಂದು ಬ್ರಾಹ್ಮಣ ಗಲ್ಲಿಯಲ್ಲಿ ಒಂದು ಸಾಮಾನ್ಯ ದಿನವಲ್ಲ, ಇಂದು ಮಾನವೀಯತೆ ಮಾತನಾಡಿದ ದಿನ. ಜನ ಸ್ನೇಹಿ, ಯುವಕರ ಸ್ಫೂರ್ತಿ, ಅಸಹಾಯಕರಿಗೆ ಸಹಾಯಕ, ಮಾತೃ ಹೃದಯಿ ಸಹಾಯಕನಾಗಿ ಸಮಾಜ ಮೂಲಕ ಪ್ರಮೋದ್ ಅಥಣಿಕರ್ ಅವರಿಗೆ ಹೊಸ ಜೀವನ ಆಸರೆ ದೊರೆತ ದಿನ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಯಾರು ಆ ವ್ಯಕ್ತಿ, ಜನ ಏನ್ ಹೇಳ್ತಾರೆ ನೋಡೋಣ.
ಈಗ ನಮ್ಮ ಪ್ರಮೋದ್ ಅಥಣಿಕರ್, ಬಂಡೂರಾವ್ ಅಥಣಿಕರ್ ಅವರು ಮೂಲತಃ ಆಮ್, ಅವ್ರನ್ನ ತಾಯಿಯವ್ರನ್ನ ಅಥಣಿ ಕೊಟ್ಟಿತ್ತು. ಅವರು ಸಣ್ಣವರಿದ್ದಾಗ ಅವ್ರ ತಂದೆಯವರು ತಿರ್ಕೊಂಡ್ರು. ಈಗ ಒಂದು ಎಪ್ಪತ್ತು ಎಪ್ಪತ್ತು ವರ್ಷ ಮೇಲೆ ಆಯ್ತು ಅವರು ಇಲ್ಲೇ ಇದ್ದ. ಮೊದಲ ಸಣ್ಣ ಇರ್ತಾಗ ಸ್ವಲ್ಪ ಆ, ಇದು ಇತ್ತು, ಡಿಸೀಸ್ ಇತ್ತು. ಅವಾಗ ಸ್ವಲ್ಪ ತಲೆ ಸ್ವಲ್ಪ ಸರಿ ಇದ್ದಿದ್ದಿಲ್ಲ. ಆದರೂ ಎಲ್ಲ ಎಲ್ಲಾರ್ದು ಇಲ್ಲಿ ಓಣ್ಯಾರ್ದು ಎಲ್ಲಾರ್ದು ಕೆಲಸ ಮಾಡ್ತಿದ್ದವ. ಯಾರ್ದು ಯಾವ ಸಮಾಜ ಇದ್ರು, ಈಗ ಮರಾಠ ಸಮಾಜ ಇರಲಿ, ಇದು ಯಾರೇ ಒಂದು ಯಾವ್ದೇ ಕೆಲಸ ಹೇಳಿದ್ರು ಆ ಕೆಲಸ ಅಚ್ಚುಕಟ್ಟವಾಗಿ ಮಾಡ್ತಿದ್ದ. ಆಮೇಲೆ ನಮ್ಮ ಅವ್ರ ತಾಯಿಯವರು ಎರಡ್ ಸಾವಿರದ ಮೂರೊಳಗ ತೀರ್ಕೊಂಡ್ರು. ಕೂಡಲೇ ನಮ್ಮ ತಂದೆ ಮತ್ತು ನಮ್ಮ ತಾಯಿಯವರು ಏನ್ ಮಾಡಿದ್ರು, ಆಮೇಲೆ ನಮ್ಮ ಸುರೇಂದ್ರ ಅಂಗಡಿಯವರು, ಇಲ್ಲ ನಿಮ್ಮ ಅವಂಗ ಊಟದ್ದು ತ್ರಾಸಾಯ್ತು. ಅವಾಗ ನಮ್ಮ ತಂದೆಯವರು ಆಮೇಲೆ ಸುರೇಶ ಅಂಗಡಿ, ಸುರೇಂದ್ರ ಅಂಗಡಿಯವರು, ಇದು ಇಲ್ಲ ನಮ್ಮ ಒಂದ್ ದಿವಸ ಮುಂಜಾನೆ ನಮ್ಮಲ್ಲಿರ್ಲಿ, ಸಂಜೆ ಸಂಜೆ ಮುಂದೆ ನಮ್ಮಲ್ಲಿ ಊಟಕ್ಕೆ, ದಿವಸ ಊಟಕ್ಕೆ ಅವತ್ತಿನ ಹಿಡಿದು ಇವತ್ತಿನ ತನ ನಾವು ಅವ್ರಿಗೆ ಅನ್ನ ಇದು ಮಾಡ್ತಿದ್ದೆವು. ಅದೇನು ದೊಡ್ಡ ಇದು ಅಲ್ಲ, ನಮ್ಗಿಂತ ನಾವು ಇದು ಮಾಡೋಕ್ಕಿಂತ ನಮ್ಮ ಹೆಣ್ಮಕ್ಳು ಮಾಡೋದು ಮುಖ್ಯ. ನಾವು ಬರೀ ಹ್ಞೂ ಅಂದ್ಬಿಡ್ತೀವಿ, ಆದ್ರೆ ಅವರು ಮಾಡ್ಬೇಕಲ್ಲ. ಅದಕ್ಕೆ ಅವರು ಸಹ ಇದು ಕೊಟ್ಟರು, ಸಾಥ್ ಕೊಟ್ಟರು. ಈ ಒಂದು ವಾರಿಂದ ಅವರು ಸ್ಪಂದಿಸಿದ್ರು, ಇಲ್ಲ ಮತ್ತು ನಾವು ಹಿಂಗ ಹಿಂಗ ಈಗ ಚಲೋ ಇದ್ದ ನಾವು, ಇಲ್ಲ ನಂಗಿಲ್ಲ, ನಮಗೂ ಕೆಟ್ಟ ಅನಿಸ್ತದ ಅವನ್ನ ನಾವು ಕಳ್ಸುದು, ಬಹಳ ದುಃಖದ ನಮಗೂ ಅನಿಸ್ತದ. ಆದ್ರೂ ಅವ್ನು ನಾಳೆ ಅವ್ನು ಯಾರೇ ಏನಾರ ಆಯ್ತು, ಏನಾರ ಬಿದ್ದ, ಯಾರು ನೋಡೋರು? ಅದಕ್ಕೆ ಈಗ ವೃದ್ಧಾಶ್ರಮದೊಳಗ ಇಡ್ಬೇಕಂತ ನಾವು ಮಾಡೀವು. ಆಮೇಲೆ ನಿಮ್ದು ಅಭಿಪ್ರಾಯ ತಿಳಿಸ್ರಿ, ಮತ್ತು ನಾಳೆ ನೀವು ನಮಗ ಇದು ಕೊಡಬಾರ್ದು, ಬ್ಲೇಮ್ ಕೊಡಬಾರ್ದು. ಅದಕ್ಕೆ ಅವ್ರೇನಂದ್ರೆ, ಇಲ್ಲ ನೀವು ಏನ್ ಡಿಸಿಷನ್ ತಗೋತೀರಿ ನಮ್ದು ಒಪ್ಪಿಗೆ ಅದ, ನೀವು ಡಿಸಿಷನ್ ತಗೋದು ಯೋಗ್ಯ ಅದ. ಕಳ್ಸಿ. ಬಂದು ರಾಮಜಿ ಘೋರ್ಪಡೆ ಅವ್ರು ಬಂದು ಅವ್ರನ್ನ ಇದಕ್ಕೆ ಕರ್ಕೊಂಡು ಹೋಗಿ ಎಲ್ಲೇ ದವಾಖಾನೆ ಕರ್ಕೊಂಡು ಹೋಗಿ ಟೆಸ್ಟ್ ಮಾಡಿಸಿ ಇದು ಮಾಡಿಸಿ, ಮತ್ತು ಸಮಾಜ ಸೇವೆ ಒಂದು ಮುಂಚೂಣಿಯಲ್ಲಿದ್ದಾರೆ ಅವರು. ಇಂಥ ಕೆಲಸಗಳನ್ನ ಮಾಡ್ಲಿ, ಒಬ್ಬೊಬ್ಬರನ್ನ ಗುರ್ತಾ ಹಿಡಿದು ಅವರು ಮಾಡ್ಕೊತ ಹೋಗ್ಲಿ ಅಂತ ನಮ್ದು ಆಸೆ. ರಾಮಜಿ ಘೋರ್ಪಡೆಯಿಂದ ಒಳ್ಳೆಯ ಅಭಿಪ್ರಾಯ ಅದ ಅವ್ರದ್ದು, ಎಲ್ಲ ರೀತಿಯಿಂದ ಒಳ್ಳೆಯ ಅಭಿಪ್ರಾಯ.
ಅವರ ಸಂಘದ ಕಾರ್ಯಗಳು
ಹಾ, ಅವರು ಸಮುದಾಯ ಸಮಾಜ ಸಮಾಜ ಕಾರ್ಯಗಳನ್ನು ಯಾವುದೇ ಜಾತಿ ಗೀತಿ ಅವ್ರು ನೋಡಂಗಿಲ್ಲ.
ಜನರ.
ಎಲ್ಲಿ ಎಲ್ಲೇ ಒಂದು ಕಷ್ಟ, ಯಾರೇ ಕಷ್ಟ ಇದ್ರು ಅವ್ರು ಸ್ಪಂದಿಸ್ತಾರ. ಅವ್ರೊಂದು ದೊಡ್ಡ ಗುಣ ಅದ. ಜಮಖಂಡಿ ಜೈನ ಹ್ಮ್ ಇದು ಆರ್ ಟಿ ಆಫೀಸ್ ಮಗಲ್ಕದ.
ಯಾಕಂದ್ರೆ ಇವ್ರಿಗೆ ಅರವತ್ತೇಳು ವಯಸ್ಸು ರೀ. ಇವತ್ತಿಗೆ ತೊಂದರೆ ಐತಂದ್ರ ನಾವೇನು ವಿಚಾರ ಮಾಡಿದ್ವಿ, ಇವತ್ತಿಗೆ ಹಾಸಿಗೆ ಹಿಡ್ದಂದ್ರ ಯಾರೂ ಇಲ್ಲ ಇವ್ರಿಗೆ. ಅಲ್ಲಿ ತಗೊಳಂಗ ಇಲ್ಲಿ ತಗೊಂಗಿಲ್ಲ. ಎಲ್ಲ ಇವ್ರ ಏನಪ್ಪಾ ಅಂದ್ರ ತಾಯಿ ತಂದೆ ಪ್ರೀತಿ ಹೆಂಗ್ ಕೊಟ್ರಪ್ಪ ಅಂದ್ರ ಈ ಬ್ರಾಹ್ಮಣ ಸಮಾಜದಾಗ ಎಲ್ಲ ಒಳಗೆ ಇವ್ನ ಕಾಣ್ಯಾರು. ಇಂಥ ವ್ಯಕ್ತಿ ಎಲ್ಲಿ ಸಿಗುದಿಲ್ಲ. ಅಲ್ಲಿ ಪ್ರೀತಿ ಅವರು ಕಂಡಾರು, ಇವರು ಅವ್ರಿಗೆ ಕೊಟ್ಟಾರು. ಈ ಯಾಕಪ್ಪ ಇನ್ನಿ ಇನ್ನೊಂಥರ ಜಮಖಂಡಿ ಏನ್ ಇಡ್ತೀವಲ್ರಿ ನಾವು, ನಾವು ಸನಿ ಆಕತ್ರಿ ಹತ್ರ ಆದಾಗ ನೀವು ಹೋಗಿ ಒಳ್ಳೇದನ್ನ ಮಾಡ್ಕೊಂಡು ಸ- ಸ- ಸನಿ ಆಕತ್ತಿ ಇದು ಮಾಡ್ಕೊಂಡು ಎಲ್ಲಾರು ಕೂಡ ಆಶೀರ್ವಾದ ಮಾಡತ್ತೇಳಿ ಎಲ್ಲ.
ನಮ್ಮ ಓಣಿಯಲ್ಲಿ ಬ್ರಾಹ್ಮಣ ಒಂದು ಎರಡು ಬ್ರಾಹ್ಮಣ ಗಲ್ಲಿಯಲ್ಲಿ ಎಷ್ಟು ದಿವಸ ನಾವು ಹುಟ್ಟುಕ್ಕಿಂತ ಮೊದಲಾದ್ರೂ ಪೂರ್ವದಲ್ಲಿಂದನ ಅವ್ರು ಇಲ್ಲೇ ಸಣ್ಣ ಹುಡುಗರ ಜೋಡಿ ಕ- ಸಣ್ಣ ಹುಡುಗರಾಗಿ, ದೊಡ್ಡವ್ರ ಜೋಡಿ ದೊಡ್ಡವರಾಗಿ ಇಷ್ಟು ದಿವ್ಸ ಕಾಲ ನಮ್ ಜೋಡಿ ಜೋಡಿದ್ರು. ರಾಮ್ಜಿ ಅವರು ಅವ್ರಿಗೆ ಹಿಂಗಿಂತ ಪರಿಸ್ಥಿತಿ ಬಂದಿದೆ, ಹಿಂಗ ಸ್ವಲ್ಪ ತ್ರಾಸ ಇದೆ ಅಂದಾಗ ಅವ್ರ ರಾಮ್ಜಿ ಅವ್ರು ಒಂದೇ ಮಾತಿಗೆ ಹೇಳ್ಕೊಳ್ಳಿ, ರಾಯರ ಗೋಕಾಕ್ ಬ್ಯಾಡ್ರಿ, ಇಲ್ಲ ಜೈನ ಆಶ್ರಮಕ್ಕೆ ಇಟ್ಕೊಂಡ್ರಿ, ನಾ ಮೇಲೆ ಮೇಲೆ ಹೋಗಿ ನಾನು ನೋಡ್ಕೊಂಡ್ ಬರ್ತೀನಿ ಅಂತ. ಭಗವಂತ ನಾವ್ ಮಾಡೋ ಕಾರ್ಯದಲ್ಲಿ ಕಾಣಿಸ್ತಾನೆ. ನನ್ನ ಹುಡುಕಾಡ್ಕೊಂಡ್ರು ನೀವು ಮಂತ್ರಾಲಯಕ್ಕೆ ಬರ್ರಿ, ತಿರುಪತಿ ಬರ್ರಿ ಅಂತಂದ್ರಲ್ಲ, ನಾವು ಮಾಡೋ ಕೆಲಸದಲ್ಲಿ ನಾವು ಮಾಡೋ ನಾಲ್ಕು ಮಂದಿ ದಾನ ಮಾಡಿದ್ರೆ ಅಲ್ಲಿ ಭಗವಂತ ಕಾಣಿಸ್ತಾನೆ ಹೊರತು ನಾವು ರೊಕ್ಕ ಖರ್ಚು ಮಾಡಿ ಹೋಗಿ ತಿರುಪತಿ ಹೋದ್ವಿ, ರಾಯರ್ಗೆ ಹೋದ್ವಿ ಅಂದ್ರೆ ಭಗವಂತ ಒಲಿ ಅಂದ್ರೆ ಒಲಿಯುವುದಿಲ್ಲ. ಯಾ ಎಷ್ಟು ನಮ್ ಕಡೆಯಿಂದ ದಾನ ಆಗ್ತದೆ, ಧರ್ಮ ಆಗ್ತದಲ್ಲ, ಆ ರೀತಿಯಾಗಿ ಅವ್ರು ರಾಮ್ಜಿ ಅವ್ರು ಮಾಡ್ಕೊಂಡ್ ಬರ್ತಾ ಇದಾರೆ, ಇನ್ನೂ ಮಾಡ್ತಾ ಇದಾರೆ. ಆ ಭಗವಂತ ಅವ್ರಿಗೆ ದೀರ್ಘ ಆಯುಷ್ಯ ಸದಾಲ ಸದಾಕಾಲ ಕೊಡ್ಲಿ ಅಂತ ಹೇಳಿ ನಾ ಆ ಭಗವಂತನಲ್ಲಿ ರಾಯರ್ನಲ್ಲಿ ಕೇಳ್ಕೊತೇನೆ ನನ್ನ ಮಾತು.
ಈಗ ಇಲ್ಲೇ ಜಮಖಂಡಿಗೆ ರಾಮಜಿಯವ್ರು ಇಲ್ಲೇ ಮಾಡ್ಯಾರ, ವ್ಯವಸ್ಥೆ ಮಾಡ್ಯಾರ ಅಂದ್ರೆ ಭಾಳ ಚಲೋ ಆತು. ಇಲ್ಲೇ ನಮಗ ಯಾರಾದ್ರೂ ಎಲ್ಲಾರು ಹೋಗತ್ತೀವಿ ನಾವು ಪ್ರಮೋದ. ಹ್ಮ್ ಏನ ಒಂದು ಹದಿನೆಂಟು ಕಿಲೋಮೀಟರ್, ಹದಿನೈದು ಕಿಲೋಮೀಟರ್ ಆಕೈತಿ. ಅದಕ್ಕೆ ನೀ ಏನ್ ಅನ್ಸ್ಬೇಡ, ನಾವು ನೀ ಏನ್ ಮುಧೋಳದಾಗ ಇದ್ದಂಗ ತಿಳ್ಕೊ.
ಅವ್ರಿಗೆ ಮನಿ ಮೆಂಬರ್ ಇದ್ದಂಗ ಯಾರು ಏನು ಬಿಟ್ಟು ತಿಂತಿದ್ದಿಲ್ಲ ಅವ್ರನ್ನ. ಎಲ್ಲಾ ಪ್ರಮೋದ ಕೊಡುದು ಪ್ರಮೋದ ಕೊಡುದು ಅಂತಿದ್ರಿ. ನಮಗೂ ಸ್ವಲ್ಪ ದುಃಖನೂ ಆಗ್ಯದ, ಒಂದ್ ಕಡೆ ಸಂತೋಷ ಆಗ್ಯದ ಅವ್ರು ಹೋಗುದ್ ಹೋದದಕ್ಕ ಆರೋಗ್ಯ ದೃಷ್ಟಿಯಿಂದ. ಆದ್ರ ಭಯಂಕರ ಅಂದ್ರ ಭಾಳ ಅಂದ್ರ ಭಾಳ ಹಚ್ಕೊಂಡು ಬಿಡ್ರಿ ನಾವ್. ನಮ್ ಸ್ವಂತ ಬೆನ್ನೆಲುಬಿದ್ದ ಅಣ್ಣನ ಗತೆ ಅನಸೆ ಅನ್ಸೈತ್ರಿ ನಮ್ಗೆ.
ನಮ್ಮ ಮನಿ ಮೊಮ್ಮಗ ಇದ್ದಂಗ ಇದ್ದ ಹುಡುಗವ. ಹಿಂಗಾಗಿ ನಮ್ಗ ಅವ ಏನ್ ನಾವು ಅನ್ನ ಹಾಕಿದ್ದೇನೋ.
ಎಲ್ಲರಿಗೂ ದುಃಖನು ಅನಿಸಿದ. ಮತ್ತ ಇಲ್ಲಿ ಕಡಿ ಸೇವಾ ಯಾರು ಮಾಡೋರು ಅಂತ ಹೇಳಿ ಅವ್ನ ನಾವು ಕಳ್ಸಾಕ್ತಿವಿ. ಕಡಿ ಸೇವಾ ಅಂದ್ರೇನು? ನೆಲಕ್ ಬಿದ್ದ ಮ್ಯಾಗ ಆ ಸೇವಾ ಯಾರು ಮಾಡೋರು?
ಮತ್ತೆ ಅವನದೊಂದು ಆಸೆ ಇತ್ತು, ಬಹಳ ದಿನದೊಂದು ಒಂದ್ ಆಸೆ ಇತ್ತು ಅವಂಗ, ತಾಯಿ ತಂದೆ ಯಾರು ಹುಟ್ಟು ಹಬ್ಬ ಮಾಡಿಲ್ಲ ಅಂತಂದ ಅವನ್ ತಲಿ ಒಳಗಿತ್ತ. ಅದಕ್ಕ ಅಂಬಾಬಾಯಿ ಟೀಮ್ದವ್ರು ಎಲ್ಲಾರು ಕೂಡಿ, ಯುವಕರು ಕೂಡಿ ಅವನ ಒಂದು ಹುಟ್ಟುಹಬ್ಬವನ್ನ ಸಂತೋಷದಿಂದ ಆಚರಣೆ ಮಾಡಿದ್ರು. ಘೋರ್ಪಡೆ ಅವರು ಇಂತ ಒಳ್ಳೆ ಕೆಲಸವನ್ನ ಮಾಡಿದ್ದು ನೋಡಿ ನನಗ್ ಬಹಳ ಸಂತೋಷ ಆಗ್ಯದ. ಅವ್ರು ಮೇಲಿಂದ ಮೇಲೆ ಇಂತ ಯಾವುದೇ ಸಮಸ್ಯೆ ಯಾರಿಗೆ ಏನೇ ಬಂದ್ರು ಮಾಡ್ತಾರ ಅನ್ನುವಂತ ಭರವಸೆ. ದೇವರು ಅವರಿಗೆ ಆರೋಗ್ಯ ಆಯುಷ್ಯ ಎಲ್ಲಾ ಕೊಟ್ಟು ಕಾಪಾಡ್ಲಿ ಅಂತ, ಎಲ್ಲಾ ಚಲೋ ಮಾಡ್ಲಿ. ಎಲ್ಲಾರ ಆ, ಆ, ಜಾತಿ ಭೇದ ಅನ್ನೋದು ಅವ್ರ ಹತ್ರ ಇಲ್ಲ. ಅವ್ರು ಒಳ್ಳೆ ಕೆಲಸ ಮಾಡ್ತಾರಂತ ನನಗ ಬಹಳ ಆಶೆ ಅದ.
ನಾವು ಕಾಲ್ ನೋವ್ದಾಗ್ರಿ ನಾವ್ನೆಲ್ಲ ತಿಕ್ಕಿ ಇದ್ ಮಾಡಿ ಎಣ್ಣೆ ಹಚ್ಚಿ ತಿಕ್ಕಿ ಆರಾಮ್ ಮಾಡಿ ಕಿಸಿಂದ ದಿನಾ ಪಾವ್ಶೇರ್ ಹಾಲು ಕುಡಿಸಿ ಅವಂಗ ಬ್ರೆಡ್ ಕೊಡ್ತಿದ್ವಿ ರೀ. ಅವಂಗ ಒಂದ್ ತಿಂಗಳ ತಕ ಮಾಡಿದ್ರು ಅವ. ನಮ್ಮ ತಂದಿ ಸರಿ ಅಣ್ಣನ್ ಸರಿ ಅಂತ ತಿಳ್ಕೊಂಡ್ ನಾವ್ ಮಾಡೀವಿ ಸೇವಾ ರೀ.
ಎರಡು.
ನಾ ಜೀವಿತಾಗ ಏನ್ ಸೇವಾ ಮಾಡ್ಕೋತ ಬಂದಾರ ಎಲ್ಲಾರು, ಅದೇ ರೀತಿ ಅವಂದ ಆಶೀರ್ವಾದ ಎಲ್ಲಾರ ಮ್ಯಾಗ ಇರ್ಲಿ ಅನ್ನೋದು ಅಷ್ಟೇ ರೀ. ಅವನ್ ಸೇವಾ ಮಾಡ್ಕೋತ ಅವನ ಒಂದ ತಂದೆ ಇದ್ದಂಗ ನಮಗ ಶಾಂತಿಯಿಂದ ಅವನ ಅಲ್ಲಿ ಇದ್ದರ ಸಾಕ.
ಈಗ ಲಾಸ್ಟಿಗೆ ಬಂದ್ರ ಅಮ್ಮನ ಪಾಪ ಹಂಗ ಗುದ್ದಾಡ.
ಎಲ್ಲಾರು ಹೋಗಿ ಬರ್ತಾರೋ, ಎಲ್ಲಾರು ಪ್ರೇಮದಿಂದ ಹೋಗಿ ಬರ್ತಾರಲ್ಲೇ, ಏನು ಚಿಂತೆ ಮಾಡುವ ಅವಶ್ಯಕತೆನಿಲ್ಲ.
ನಾವು ಹೋಗಿ ಬರ್ತೀವಿ, ಎಂಟ ಎಂಟು ದಿನಕ್ಕೊಮ್ಮೆ ಹೋಗಿ ಬರ್ತೀವಿ ಮತ್ತ ಆದ್ರ ಕಡೆ ಕಡೆ.
ನಾವು.
ನೋಡಿದ್ರಲ್ಲ ವೀಕ್ಷಕರೇ, ಪ್ರಮೋದ್ ಅಥಣಿಕರ್ ಅವರ ಜನರಿಂದ ಗಳಿಸಿದ ಪ್ರೀತಿ, ವಾತ್ಸಲ್ಯ ಮತ್ತು ಪ್ರಮೋದ್ ಅವರ ಬಗ್ಗೆ ಅಭಿಪ್ರಾಯಗಳು. ಆಶ್ರಮದಲ್ಲಿ ಎಲ್ಲರ ಕಣ್ಣನ್ನು ಒಂದು ದೃಶ್ಯ ತೇವಗೊಳಿಸಿತು. ಪ್ರಮೋದ್ ಅವರ ಕಾಲಿಗೆ ಶ್ರೀ ರಾಮ್ಜಿ ಘೋರ್ಪಡೆಯವರು ನಮಸ್ಕರಿಸಿದರು. ಸಹಾಯ ಮಾಡಿದವನು ಸಹಾಯ ಪಡೆದವನ ಕಾಲಿಗೆ ನಮಸ್ಕರಿಸುವುದು ಇದು ಸಹಾಯವಲ್ಲ, ಇದು ಮಾನವೀಯತೆಯ ಧರ್ಮ. ಇಂದು ಪ್ರಮೋದ್ ಅವರಿಗೆ ಸುರಕ್ಷಿತ ಆಸರೆ ಸಿಕ್ಕಿದೆ. ಆದರೆ ಸಮಾಜಕ್ಕೆ ಒಂದು ದೊಡ್ಡ ಪಾಠ ಸಿಕ್ಕಿದೆ. ಯಾರೂ ನಿರ್ಗತಿಕರಲ್ಲ. ಶ್ರೀ ರಾಮ್ಜಿ ಘೋರ್ಪಡೆ ಅವರಂಥವರು ಇರುವವರೆಗೆ ಮಾನವನ ಧರ್ಮ ಸತ್ತಿಲ್ಲ. ಮಾನವೀಯತೆಯ ಜೀವಂತ ರೂಪ ಶ್ರೀ ರಾಮ್ಜಿ ಘೋರ್ಪಡೆ. ನಮಸ್ಕಾರ.
ಇರ್ತ ಅಪ್ಪು ನಮ್ಮನೆ ಕಡೆ ಕೆತ್ತಿತ್ತು.
ಐತಿಲ್ರ ರಾಮ್ಜಿ ಘೋರ್ಪಡೆ ಅನ್ನೋರು, ರಾಮ್ಜಿ ಘೋರ್ಪಡೆ ಅನ್ನೋರು
ಹಾಂ, ಅವ್ರೂರಾಗ ಅವ್ರೂರಾಗ ಮನೆ. ಕಾ ಸರ್ಕಾರ ದವಾಖಾನೆ ಕರ್ಕೊ ಹೋಗಿದ್ರು. ಅಲ್ಲೆಲ್ಲ ತೋರಿಸಿದ್ರು ರಿಪೋರ್ಟ ನಮ್ಮ.
ನಿಮಗ ಇವ್ರ ಎಲ್ಲಾ ವ್ಯವಸ್ಥೆ ಮಾಡಿ
ಹಾಂ, ಇವರ ಉಡ್ಪುಡಿ ಉಡ್ಬಿಡವರು ರಾಘವೇಂದ್ರ ತಕ್ಕಿದ್ರು. ಗಂಡ ಜನ್ನ ಆಗಬೇಕು, ನಮ್ಮ ಆಶೀರ್ವಾದ ಮಾಡ್ಯಾರ.
ಅವ್ರ ಮ್ಯಾಗ.
ಇದಕ್ಕೆ ಕರ್ಕೊ ಹೋಗ್ತಾರ, ಆ ಆಶೀರ್ವಾದ ಇರಬೇಕು.